ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಹಾಗೂ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಸಾರಥ್ಯದಲ್ಲಿ ಡಿಸೆಂಬರ್ 28ರಿಂದ 29ರಂದು ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ನಡೆಯಲಿರುವ ಶ್ರೀನಿವಾಸ ಕಲ್ಯಾಣೋತ್ಸವದ ಸಕಲ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ ಎಂದು ಸಮಿತಿ ಸಂಚಾಲಕ ಅರುಣ್ ಕುಮಾರ್ ಪುತ್ತಿಲ ತಿಳಿಸಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಶ್ರೀನಿವಾಸ ಕಲ್ಯಾಣೋತ್ಸವ ಧಾರ್ಮಿಕ ಕಾರ್ಯಕ್ರಮಕ್ಕಾಗಿ ಈಗಾಗಲೇ 53 ಚದರ ಅಡಿಯ ಪೆಂಡಾಲ್ ಹಾಗೂ ಅನ್ನ ಸಂತರ್ಪಣೆಗಾಗಿ 20,000 ಚದರ ಅಡಿಯ ಬೃಹತ್ ಪೆಂಡಾಲ್ಗಳನ್ನ ನಿರ್ಮಿಸಲಾಗಿದೆ. ನಗರದಲ್ಲಿ ಅಲಂಕಾರ ಬಂಟಿಂಗ್ಸ್ಗಳ ಅಳವಡಿಕೆ, ಪ್ರತಿ ಬೂತ್ ಮಟ್ಟದಲ್ಲಿ ಫ್ಲೆಕ್ಸ್ಗಳ ಅಳವಡಿಕೆ ಕಾರ್ಯ ಶೇಕಡ 80ರಷ್ಟು ಮುಗಿದಿದೆ ಎಂದು ತಿಳಿಸಿದ್ರು. ಡಿಸೆಂಬರ್ 26ರಂದು ಬೊಳುವಾರಿನಿಂದ ದರ್ಬೆ ತನಕ ಆಮಂತ್ರಣ ಪತ್ರಿಕೆ ವಿತರಣೆಯನ್ನ ಮಾಡಲಾಗ್ತದೆ. ಈಗಾಗಲೇ ನಗರದಲ್ಲಿರುವ ಹಲವಾರು ವರ್ತಕರು ಅನ್ನ ಸಂತರ್ಪಣೆಗಾಗಿ ತಮ್ಮಿಂದಾದ ಸಹಾಯ ನೀಡುವ ಕುರಿತು ತಿಳಿಸಿದ್ದು, ಡಿಸೆಂಬರ್ 27ರಂದು ದರ್ಬೆ ವೃತ್ತದಿಂದ ನಡೆಯುವ ಹೊರೆಕಾಣಿಕೆ ಮೆರವಣಿಗೆ ಸಂದರ್ಭ ವ್ಯಾಪಾರಸ್ಥರು ನೀಡುವ ಸಹಾಯವನ್ನ ನೀಡಲಿದ್ದಾರೆ ಎಂದು ತಿಳಿಸಿದ್ರು. ವಿಶೇಷವಾಗಿ ಅಂದು ಅರುಣ ಸಾರಥಿ ಆಟೋದಲ್ಲಿ ಕಾರ್ಯಕ್ರಮ ವೀಕ್ಷಿಸಿ ತಾಲೂಕಿನ ದೂರದ ಕಡೆಗಳಿಗೆ ಹೋಗುವವರಿಗೆ ಉಚಿತವಾಗಿ ಕರೆದುಕೊಂಡು ಹೋಗುವ ವ್ಯವಸ್ಥೆಯನ್ನ ಮಾಡಲಾಗ್ತದೆ. ಒಟ್ಟಾರೆಯಾಗಿ 2 ದಿನಗಳ ಕಾರ್ಯಕ್ರಮಗಳಲ್ಲಿ ಸುಮಾರು 1 ಲಕ್ಷ ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಇಷ್ಟು ಮಂದಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತದೆ. ಕಳೆದ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಮಹಾ ನಿವೇದನೆ ಸೇವೆ ಮಾಡಿಸಿದವರ ಕೋರಿಕೆ ಈಡೇರಿದ್ದು, ಈ ಬಾರಿಯೂ ಮಹಾ ನಿವೇದನೆ ಸೇವೆ ನಡೆಯಲಿದೆ ಎಂದು ತಿಳಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಗೌರವಾಧ್ಯಕ್ಷರಾದ ಶಶಾಂಕ್ ಕೋಟೇಚ, ಬುಡಿಯಾರ್ ರಾಧಾಕೃಷ್ಣ ರೈ, ಅಧ್ಯಕ್ಷ ಶಿವಪ್ರಸಾದ್ ಇಜ್ಜಾವು, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ರೈ ಕೆದಂಬಾಡಿ, ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಅಧ್ಯಕ್ಷ ಮಹೇಂದ್ರ ವರ್ಮ ಬಜತ್ತೂರು ಉಪಸ್ಥಿತರಿದ್ದರು.
ಪೇಟೆಯಲ್ಲಿ ನಾವು ಆಮಂತ್ರಣ ಪತ್ರಿಕೆಯನ್ನ ವಿತರಣೆ ಮಾಡತಕ್ಕಂಥ ವ್ಯವಸ್ಥೆಯಿಂದ 4 ಗಂಟೆಗೆ ದರ್ಬೆಯಿಂದ ಆಮಂತ್ರಣ ಪತ್ರಿಕೆಯನ್ನ ಬೊಳುವಾರು ತನಕ ವಿತರಣೆ ಮಾಡಲಿಕ್ಕಿದ್ದೇವೆ. ಮತ್ತೆ ನಾವು ಈ ಸಂದರ್ಭದಲ್ಲಿ ಪುತ್ತೂರಿನ ವರ್ತಕರಲ್ಲಿ ವಿನಂತಿ ಮಾಡುವಂಥದ್ದು, ಕಳೆದ ಬಾರಿ ಕೂಡ ಅನ್ನ ಸಂತರ್ಪಣೆಯ ವ್ಯವಸ್ಥೆಗೋಸ್ಕರ ಪುತ್ತೂರು ನಗರದಲ್ಲಿರ್ತಕ್ಕಂತಹ ಎಲ್ಲ ಅಂಗಡಿಯವರು ಕೂಡ ಬೇರೆ ಬೇರೆ ಸಾಹಿತ್ಯವನ್ನು ಕೊಟ್ಟು ನಾವೆಲ್ಲರೂ ಧರ್ಮದ ಪರವಾಗಿದ್ದೇವೆ ಮತ್ತು ಈ ಧಾರ್ಮಿಕ ಕಾರ್ಯಕ್ರಮಗಳು ಮುಂದಿನ ದಿವಸದಲ್ಲಿಯೂ ನಡೀಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ನಮಗೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಕೊಟ್ಟಿದ್ದಾರೆ. 27ನೇ ತಾರೀಕಿಗೆ 4 ಗಂಟೆಗೆ ದರ್ಬೆ ವೃತ್ತದಿಂದ ಆರಂಭಗೊಳ್ಳುವಂತಹ ಹೊರೆಕಾಣಿಕೆ ಹೋಗುವಂತಹ ಸಂದರ್ಭದಲ್ಲಿ ವರ್ತಕರೆಲ್ಲರೂ ಆ ಸಾಹಿತ್ಯವನ್ನ ನಮ್ಮ ಹೋಗುವಂತಹ ಆ ವಾಹನಕ್ಕೆ ನೀಡಿ ನಾಳೆ ದಿನ ಅನ್ನ ಸಂತರ್ಪಣೆಯ ವ್ಯವಸ್ಥೆಗೆ ಸಹಕಾರ ಕೊಡಬೇಕು ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಜೊತೆಗೆ ಕಳೆದ ಶ್ರೀನಿವಾಸ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ವಿಶೇಷ ಸೇವೆಯಾಗಿರ್ತಕ್ಕಂತಹ ಮಹಾನಿವೇದನೆ ಸೇವೆಯನ್ನ ಮಾಡಿದಂತಹ ಅನೇಕರಿಗೆ ಮಾಂಗಲ್ಯದ ಭಾಗ್ಯ ಒದಗಿ ಬಂದಿರುವಂಥದ್ದು ಈ ಸಂದರ್ಭದಲ್ಲಿ ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಈ ಬಾರಿಯೂ ಕೂಡ ದೊಡ್ಡ ಸಂಖ್ಯೆಯ ಯಾರು ಆ ದಾಂಪತ್ಯ ವ್ಯವಸ್ಥೆಗೋಸ್ಕರ ಇವತ್ತು ಬೇರೆ ಬೇರೆ ಸಂಗತಿಗಳಲ್ಲಿ ತೊಡಗಿಸಿಕೊಂಡಿರುವವರು ಪ್ರಾರ್ಥನೆಯನ್ನ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಬೇರೆ ಬೇರೆ ದಿಕ್ಕುಗಳಿಂದ ಈಗಾಗಲೇ ಸೇವೆಯನ್ನ ಆ ಶ್ರೀನಿವಾಸದ ಕಲ್ಯಾಣೋತ್ಸವದ ಸಂದರ್ಭದಲ್ಲಿ ಈಗಾಗಲೇ ಸೇವೆಯನ್ನ ಮಾಡ್ತಾ ಇದ್ದಾರೆ. ಜೊತೆಯಾಗಿ ಅವತ್ತು 29ನೇ ತಾರೀಕಿಗೆ ಕಲ್ಯಾಣೋತ್ಸವದ ನಂತರ ಈ ಸ್ಥಳೀಯವಾಗಿರ್ತಕ್ಕಂಥ ಹೋಗಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂತಹ ಆ ಭಕ್ತರಿಗೆ ಪುತ್ತೂರಿನಲ್ಲಿ ಅರುಣ ಸಾರಥಿ ರಿಕ್ಷಾ ಚಾಲಕ ಮಾಲಕರ ಸಂಘದಿಂದ ಉಚಿತವಾಗಿ ಅವರನ್ನ ಎಲ್ಲ ಭಕ್ತರಿಗೆ ಅವರ ಮನೆಗೆ ಬಿಡತಕ್ಕಂಥ ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಮನೆಗೆ ಬಿಡುವಂತಹ ವ್ಯವಸ್ಥೆಯನ್ನು ಕೂಡ ಉಚಿತವಾಗಿ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ 2 ದಿವಸಗಳ ಕಾರ್ಯಕ್ರಮದಲ್ಲಿ ಸುಮಾರು 1 ಲಕ್ಷದಷ್ಟು ಭಕ್ತರು ಭಾಗವಹಿಸ್ತಾರೆ ಅನ್ನುವಂತಹ ಯೋಚನೆ ಅಡಿಯಲ್ಲಿ ಸುಮಾರು 1 ಲಕ್ಷ ಜನರಿಗೆ ಬೇಕಾಗಿರ್ತಕ್ಕಂಥ ಅನ್ನ ಸಂತರ್ಪಣೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ನಾಳ್ದಿನ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬರಬೇಕು. ಆ ಕಾರ್ಯಕ್ರಮಗಳನ್ನು ಮಾಧ್ಯಮದ ಮುಖಾಂತರ ಬೇರೆ ಭಾಗದಲ್ಲಿ ಕೂಡ ಈ ಕಾರ್ಯಕ್ರಮ ನಡೆದಿರೋ ಬಗ್ಗೆ ಒಂದಷ್ಟು ಪ್ರಚಾರವನ್ನು ಕೊಡಬೇಕು ಮತ್ತು ಮುಂದಿನ ದಿವಸದಲ್ಲಿ ಕೂಡ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಧರ್ಮ ಜಾಗೃತಿಯ ಕೆಲಸವನ್ನು ಮಾಡೋದಕ್ಕೆ ನಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ನಾಳೆ ದಿನ ಕಾರ್ಯಕ್ರಮಕ್ಕೆ ಯಾರಿಗಾದರೂ ಆಮಂತ್ರಣ ಪತ್ರಿಕೆ ಮನೆಗೆ ಬಾರದಿದ್ರೆ ಇದನ್ನೇ ನಮ್ಮ ವೈಯಕ್ತಿಕ ಆಮಂತ್ರಣ ಪತ್ರಿಕಾ ಅನ್ನುವಂಥ ರೀತಿಯಲ್ಲಿ ಸ್ವೀಕಾರ ಮಾಡಿ ಇಡೀ ಪುತ್ತೂರಿನ ಮಹಾಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಆ ಮಹಾನಿವೇದನೆ ಎಷ್ಟು ಜನಕ್ಕೆ?
ಅದು ಪ್ರಾರ್ಥನೆ, ಅದು ಹೇಗೆ ಸೇವೆ?
ಪ್ರಾರ್ಥನೆ ಈಗ ಮದುವೆ ಆಗದವರು ತುಂಬಾ ಇದ್ದಾರೆ. ಅವರು ಆ ಮಹಾನಿವೇದನ ಸೇವೆಯನ್ನು ಮಾಡಿ ಆ ಶ್ರೀನಿವಾಸನ ಇದನ್ನು ಪ್ರಾರ್ಥನೆಯನ್ನ ಮಾಡಿದರೆ ಕಳೆದ ಬಾರಿ ತುಂಬಾ ಜನರು ಈ ರೀತಿಯ ಸೇವೆಯನ್ನ ಮಾಡಿ ಇವತ್ತು ಮದುವೆಯಾಗಿ ಇವತ್ತಿನ ಆ ನಾಳಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ.
ಅವತ್ತೇ ಮಾಡುದು ಅಲ್ಲಿ ಅಲ್ಲ, ಈಗ ಈಗ
ಅಲ್ಲಿ ನಿವೇದನ ಸೇವೆ ಅಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಡ್ತಾರೆ.
ಈ
ಅಲ್ಲ, ಅದಕ್ಕೆ ಏನಾದ್ರು ಚೀಟಿ ಈಗ ಕೊಟ್ಟು ಈಗ
ಹೌದು, ನಿವೇದನ ಸೇವೆದು ಚೀಟಿ ಇದೆ. ಕಾರ್ಯಕ್ರಮದಲ್ಲಿ 2 ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ನಾವು ಯಾರ ಹೆಸರನ್ನು ಹಾಕಿದ್ದಾರೆ ಅವರೆಲ್ಲರೂ ಅವತ್ತಿನ ಆ ಧರ್ಮ ಸಂಗಮದಲ್ಲಿ ಭಾಗವಹಿಸ್ತಾರೆ. ಬೊಳುವಾರಿನಿಂದ 4 ಗಂಟೆಗೆ ಆ ವೈಭವದ ಶೋಭಾಯಾತ್ರೆ ನಡೀಲಿಕ್ಕಿದೆ. ದರ್ಬೆಯಿಂದ
ಈಗ ಗ್ರಾಮಾಂತರ ಭಾಗದಿಂದ ಬರುವವರು ದರ್ಬೆಗೆ
ಎಲ್ಲ ಆ ಗ್ರಾಮದಲ್ಲಿ ನಾವು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಅದನ್ನು ಶೇಖರಣೆ ಮಾಡಿ ಅಲ್ಲಿಂದ ವಾಹನದಲ್ಲಿ 4 ಗಂಟೆಗೆ ತಂದು ದರ್ಬೆಯಿಂದ ಮೆರವಣಿಗೆ ಆರಂಭ.
ದರ್ಬೆಯಿಂದ ಮೆರವಣಿಗೆ.
ಹೌದು.
ಈಚೆ ಈಚೆ.
ಆಮಂತ್ರಣ ಪತ್ರಿಕೆ.